ಗಮನಿಸಿ, ನಿಮ್ಮೆಲ್ಲರ ಕೋರಿಕೆಯಂತೆ IGNITES U ತಂಡ ನಿಮಗೆ N C E R T ಪುಸ್ತಕವನ್ನು ಉಚಿತವಾಗಿ ಡೌನ್ಲೋಡ್ ಮಾಡಿಕೊಂಡು ಪ್ರಿಂಟ್ ತೆಗೆದುಕೊಳ್ಳಲು ಅವಕಾಶ ಮಾಡಿಕೊಟ್ಟಿದೆ. ನೀವು ನಮ್ಮ IGNITES U app ಅನ್ನು ಡೌನ್ಲೋಡ್ ಮಾಡಿಕೊಂಡು ಅದರಲ್ಲಿ ಲೆಫ್ಟ್ ಕಾರ್ನರ್ ಮೂರು ಅಡ್ಡ ಸಾಲು ಮೇಲೆ ಕ್ಲಿಕ್ ಮಾಡಿ ಮೂರನೇ ಸೆಕ್ಷನ್ ಫ್ರೀ ಮಟೀರಿಯಲ್ ಕಂಟೆಂಟ್ ಅಲ್ಲಿ ಬರಬೇಕು. ಸೊ ಅಲ್ಲಿ ಪ್ರತ್ಯೇಕವಾಗಿ ವಿಂಗಡಣೆ ಮಾಡಲಾಗಿದೆ. ಡಾಕ್ಯುಮೆಂಟ್, ವಿಡಿಯೋಸ್, ಟೆಸ್ಟ್ ಅಂತ ಮೂರು ಸಪರೇಟ್ ಆಗಿ ವಿಂಗಡಣೆ ಮಾಡಿದೆ. Document under N C E R T books in Kannada ಅಂತ ಪ್ರತ್ಯೇಕ ಫೋಲ್ಡರ್ ಮಾಡಿದೆ. N C E R T books in English ಅಂತ ಪ್ರತ್ಯೇಕ ಫೋಲ್ಡರ್ ಮಾಡಲಾಗಿದೆ. ಇದು ಕನ್ನಡ ಮೀಡಿಯಂ ಅಭ್ಯರ್ಥಿಗಳಿಗೆ ಪ್ರತಿಯೊಂದು N C E R T books ಅನ್ನ ಇಂಗ್ಲಿಷ್ ಇಂದ ಕನ್ನಡಕ್ಕೆ ಟ್ರಾನ್ಸ್ಲೇಷನ್ ಮಾಡಿ ಇಲ್ಲಿ ಹಾಕಲಾಗಿದೆ. ಪಿ ಡಿ ಎಫ್ ಅಲ್ಲಿ ನಿಮಗೆ ಸಿಗುತ್ತೆ. ಸೊ ನೀವು ಪಿ ಡಿ ಎಫ್ ಮೇಲೆ ಕ್ಲಿಕ್ ಮಾಡಿ ಅದನ್ನ ಡೌನ್ಲೋಡ್ ಮಾಡುವ ವೇಟ್ ಮಾಡಿ ಡೌನ್ಲೋಡ್ ಮಾಡಿ ಆ ಪಿ ಡಿ ಎಫ್ ನ ವ್ಯೂ ಕೂಡ ಮಾಡಬಹುದು. ಯಾವುದೇ ಅಭ್ಯರ್ಥಿ ಮೊಬೈಲ್ ಅಲ್ಲಿ ಓದುವಂತ ಅಭ್ಯರ್ಥಿಗಳಿಗೆ ಮೊಬೈಲ್ ಅಲ್ಲೇ ನೀವು ಡೀಟೇಲ್ ಆಗಿ ಝೂಮ್ ಮಾಡಿಕೊಂಡು ಓದಬಹುದು. ಕೆಲವು ಅಭ್ಯರ್ಥಿಗಳಿಗೆ ಮೊಬೈಲ್ ಬೇಡ, ಪ್ರಿಂಟ್ ತೆಗೆದುಕೊಳ್ಳುವಂತ ಕೋರಿಕೆ ನೀಡಿದರು. ಸೊ ನೀವು ಪ್ರತ್ಯೇಕವಾಗಿ ಅದನ್ನು ಪ್ರಿಂಟ್ ಕೂಡ ತೆಗೆದುಕೊಳ್ಳಲು ನಾವು ಅವಕಾಶ ಮಾಡಿಕೊಟ್ಟಿದ್ದೇವೆ. ಈ ತರ ಶೇರ್ ಬಟನ್ ಮೇಲೆ ಕ್ಲಿಕ್ ಮಾಡಿದ್ರೆ ನೀವು ನಿಮ್ಮ ಫ್ರೆಂಡ್ಸ್ಗೂ ಕೂಡ ಶೇರ್ ಮಾಡಬಹುದು, ನೀವು ಕೂಡ ಇದನ್ನು ನೋಡ್ಕೋಬಹುದು. ಅದೇ ರೀತಿ ಇಂಗ್ಲಿಷ್ ಮೀಡಿಯಂ ಅಭ್ಯರ್ಥಿಗಳು ಕೂಡ ಸಪರೇಟ್ ಫೋಲ್ಡರ್ ಮಾಡಿದೆ. ಯಾವುದೇ ತರ ಕನ್ಫ್ಯೂಷನ್ ಆಗ್ಲಾರ್ದಂಗೆ ನಾವು ನೋಡಿಕೊಂಡು ಪ್ರತ್ಯೇಕ ಫೋಲ್ಡರ್ ಮಾಡಿ ಸಬ್ಜೆಕ್ಟ್ ವೈಸ್ ಮತ್ತೆ ಒಳಗಡೆ ವಿಂಗಡಣೆ ಮಾಡಿ science related first N C E R T ಪುಸ್ತಕ, polity related N C E R T ಪುಸ್ತಕನ P D F ಮುಖಾಂತರ ನೀವು ಕೂಡ ಡೌನ್ಲೋಡ್ ಮಾಡಿಕೊಂಡು ನಿಮಗೆ ಶೇರ್ ಕೂಡ ಮಾಡ್ಕೋಬಹುದು. ಇಲ್ಲಾಂದ್ರೆ ಪ್ರತ್ಯೇಕವಾಗಿ ಮೊಬೈಲ್ ಅಲ್ಲೂ ಕೂಡ ನೀವು ಓದಬಹುದು. ನೀವು ಕೂಡ ಶೇರ್ ಕೂಡ ಮಾಡಬಹುದು, ಪ್ರಿಂಟ್ ಕೂಡ ತೆಗೆದುಕೊಳ್ಳಬಹುದು. ಈ ತರ ಕ್ಲಿಕ್ ಮಾಡಿದ್ರೆ ನಿಮಗೆ ಇಲ್ಲಿ ದೊರಕುತ್ತೆ. ಇಷ್ಟು ಅಲ್ಲದೆ ನಿಮಗೆ ಫ್ರೀ ಟೆಸ್ಟ್ ಅನ್ನು ನೀಡಿದ್ದೇವೆ. N C E R T ಮೇಲೆ ಫ್ರೀ ಟೆಸ್ಟ್ ಮಾಡಿದ್ದೇವೆ. ಸೊ ಟೆಸ್ಟ್ ಸೆಕ್ಷನ್ ಅಂತ ಇದೆ. ಟೆಸ್ಟ್ ಸೆಕ್ಷನ್ ಬಂದು ಫ್ರೀ ಟೆಸ್ಟ್ ನ ಕ್ಲಿಕ್ ಮಾಡಿಬಿಟ್ಟು ಫ್ರೀ ಟೆಸ್ಟ್ ಅಲ್ಲಿ ನಿಮಗೆ ಸಬ್ಜೆಕ್ಟ್ ವೈಸ್ ನೀಟಾಗಿ ಸಬ್ಜೆಕ್ಟ್ ವೈಸ್ ನಾವು N C E R T test ಅನ್ನು ಮಾಡಿದ್ದೇವೆ. ನಿಮ್ಮ ಸಾಮರ್ಥ್ಯವನ್ನು ನೀವು ಪರೀಕ್ಷಿಸಿಕೊಳ್ಳಲು ಪ್ರತಿಯೊಬ್ಬರಿಗೂ ಒಂದು ಫ್ರೀ ಟೆಸ್ಟ್ ಅನ್ನು ನೀಡಲಾಗಿದೆ. ನೀವು ಯಾವುದೇ ತರ ದುಡ್ಡು ಕೊಡುವ ಅವಶ್ಯಕತೆ ಇಲ್ಲ. ನಮ್ಮ IGNITES U app ಅನ್ನು ಡೌನ್ಲೋಡ್ ಮಾಡಿದ್ರೆ ನಿಮಗೆ ಯಾವ ತರ ಯಾವುದು ಅಮೂಲ್ಯವಾದದ್ದನ್ನ ಪ್ರತಿಯೊಂದು ಫ್ರೀ ಆಗಿ ನಾವು ಕೊಟ್ಟಿದ್ದೇವೆ. ಇಷ್ಟೇ ಅಲ್ಲದೆ IGNITES U ತಂಡ ಉದ್ದೇಶವೇನೆಂದರೆ ಕರ್ನಾಟಕದಲ್ಲಿರುವಂತಹ ಪ್ರತಿ ಬಡ ಅಭ್ಯರ್ಥಿಗಳಿಗೆ ಉಚಿತವಾಗಿ ಪ್ರತಿಯೊಂದು ಪುಸ್ತಕ ಮತ್ತು ಟೆಸ್ಟ್ ಸೀರೀಸ್ ಅನ್ನು ತಲುಪಬೇಕಾಗಿ ಇದೊಂದು ಪ್ರಮುಖ ಉದ್ದೇಶದಿಂದ ನಾವು ಇದನ್ನು ಕೊಡ್ತಾ ಇದ್ದೇವೆ. ಅದೇ ರೀತಿ ಡಾಕ್ಯುಮೆಂಟ್ ಅಲ್ಲಿ N C E R T books, ಆಮೇಲೆ ಸ್ಟೂಡೆಂಟ್ ಎಸ್ಸೆ, ಟಾಪರ್ ಎಸ್ಸೆಗಳನ್ನ ಕೂಡ ನಾವು ಇಲ್ಲಿ ಆಡ್ ಮಾಡಿದ್ದೀವಿ. Five forty five P S I selection list ಅಲ್ಲಿ ಆಗಿರುವಂತಹ ಅಭ್ಯರ್ಥಿಗಳು ಟಾಪರ್ಸ್ ಅನ್ನ ಪ್ರತಿಯೊಂದು ನಾವು ಅವರ ಎಸ್ಸೆಗಳನ್ನ ಕೂಡ ನಾವು ಇಲ್ಲಿ ಆಡ್ ಮಾಡಿದ್ದೀವಿ. ನೀವು ಫ್ರೀ ಆಗಿ ಅದನ್ನು ಕೂಡ ಪಡೆದುಕೊಳ್ಳಬಹುದು. ಯಾವ ರೀತಿಯನ್ನು ನಾವು ಎಸ್ಸೆಯನ್ನು ಬಿಲ್ಡ್ ಮಾಡಬಹುದು, ಯಾವ ರೀತಿ ಪ್ರಬಂಧ ಬರೀಬಹುದು ಅನ್ನೋದು ಡೀಟೇಲ್ ಆಗಿ ನೀವು ಇಲ್ಲಿ ನೋಡ್ಕೋಬಹುದು. ಇದಷ್ಟೇ ಅಲ್ಲದೆ ನೀವು ಕೂಡ ಕೆ ಪಿ ಎಸ್ ಸಿ ಹಳೆ ಪ್ರಶ್ನೆ ಪತ್ರಿಕೆಗಳನ್ನು ಕೂಡ ನಾವು ಇಲ್ಲಿ ಆಡ್ ಮಾಡ್ತೇವೆ. ಸೊ ನೀಟಾಗಿ ಯಾವುದೇ ಪ್ರಶ್ನೆ ಪತ್ರಿಕೆ ಕೆ ಪಿ ಎಸ್ ಸಿ ಒಂದೇ ವೆಬ್ಸೈಟ್ ಅಲ್ಲಿ ಒಂದೇ ಆಪ್ ಅಲ್ಲಿ ನಿಮಗೆ ಎಲ್ಲರೂ ನಾವು ಒಂದೇ ಕಡೆ ಸಿಗುವ ತರ ನಾವು ಮಾಡಿದ್ದೇವೆ. ನಿಮ್ಮ ಸಮಯವನ್ನು ಅತಿ ಅಮೂಲ್ಯವಾದನ್ನು ಉಪಯೋಗಿಸಿಕೊಂಡು ನೀವು ಕೂಡ ಸಮಯ ಹಾಳು ಮಾಡಲಾರ್ದೆ ಡೌನ್ಲೋಡ್ ಮಾಡಿಕೊಂಡು ಎಲ್ಲವನ್ನು ಇಲ್ಲಿ ನೋಡಬಹುದು. ಡಾಕ್ಯುಮೆಂಟ್ ಸೆಕ್ಷನ್ ಅಲ್ಲಿ ಕೆ ಪಿ ಎಸ್ ಸಿ ಪ್ರಶ್ನೆ ಪತ್ರಿಕೆಗಳು, test series for all exams, P S I exam ಅಲ್ಲಿ ಆಗಿರುವಂತಹ ಹಳೆ ಪ್ರಶ್ನೆ ಪತ್ರಿಕೆಗಳನ್ನು ಇಲ್ಲಿ ಆಡ್ ಮಾಡ್ತೇವೆ. ಅದೇ ರೀತಿ ಪಿ ಯು ಸಿ ಮತ್ತು ಎಸ್ ಎಲ್ ಸಿ ಅಭ್ಯರ್ಥಿಗಳು, ನಿಮ್ಮ ಮನೆಯಲ್ಲಿ ಯಾರೇ ಅಭ್ಯರ್ಥಿಗಳು ಇದ್ದರು ಗೌರ್ಮೆಂಟ್ ಎಕ್ಸಾಮ್ ಓರಿಯೆಂಟೆಡ್ ರಿಲೇಟೆಡ್ ನಾವು ಇಲ್ಲಿ P U C S L C ಅಭ್ಯರ್ಥಿಗಳಿಗೆ ಕೂಡ ಫ್ರೀ ಟೆಸ್ಟ್ ಸೀರೀಸ್ ಕೂಡ ಆಡ್ ಮಾಡಿದೆ. ಅದರೊಳಗೆ ಅವರಿಗೂ ಕೂಡ ನಾವು ಡಾಕ್ಯುಮೆಂಟ್ಸ್ ಅಲ್ಲಿ ಬುಕ್ಸ್ ಅನ್ನು ನೀಡಲಾಗಿದೆ. So K P S C, P C, P S I ಎಲ್ಲಾ ರೀತಿಯ ಹಳೆ ಪ್ರಶ್ನೆ ಪತ್ರಿಕೆಗಳು, ಗೌರ್ಮೆಂಟ್ ನಡೆಸಿರುವಂತಹ ಎಕ್ಸಾಮ್ನ ಹಳೆ ಪ್ರಶ್ನೆ ಪತ್ರಿಕೆಗಳನ್ನು ನಾವು ಪ್ರತ್ಯೇಕವಾಗಿ ಫೋಟೋದಲ್ಲಿ ಆಡ್ ಮಾಡಿ ಕೊಡಲಾಗುವುದು ಉಚಿತವಾಗಿ. ಯಾವುದೇ ಕಾರಣಕ್ಕೂ ಎಲ್ಲೂ ನೀವು ದುಡ್ಡು ಕೊಡುವ ಅವಶ್ಯಕತೆ ಇಲ್ಲ.